ಬುಧವಾರರಂದು ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಕರ್ನಾಟಕ ರಾಜರತ್ನ ರಕ್ಷಣಾ ವೇದಿಕೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯನ್ನು ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರಾದ ಗುರುರಾಜ್ ಮುಕುಂದ ಅಧ್ಯಕ್ಷತೆಯಲ್ಲಿ ಜರುಗಿತು. ಜಿಲ್ಲಾ ಅಧ್ಯಕ್ಷರಾಗಿ ಡಾಕ್ಟರ್ ಸೋಮನಾಥ್ ಸೂಲಂಗಿ, ಜಿಲ್ಲಾ ಕಾರ್ಮಿಕ ಘಟಕ ಅಧ್ಯಕ್ಷರಾಗಿ ದುರ್ಗೇಶ್ ಬಾಲಿ, ಜಿಲ್ಲಾ ಉಪಾಧ್ಯಕ್ಷರಾಗಿ ಅಜ್ಮೀರ್ ಸಾಬ್, ತಾಲೂಕು ಅಧ್ಯಕ್ಷರಾಗಿ ಮಂಜುನಾಥ್ ಬಾದರ್ಲಿ, ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಕೆ, ಕಾರ್ಮಿಕ ಘಟಕ ಅಧ್ಯಕ್ಷರಾಗಿ ವಿಜಯಕುಮಾರ್ ಸುಕಲ್ಪೇಟೆ, ಸಾಂಸ್ಕೃತಿಕ ಘಟಕ ಅಧ್ಯಕ್ಷರಾಗಿ ಮಹೇಶ್ ಸ್ವಾಮಿ, ವಿದ್ಯಾರ್ಥಿ ಘಟಕ ಅಧ್ಯಕ್ಷರಾಗಿ ಕನಕರಾಯ ಹೊಸಳ್ಳಿ ಕ್ಯಾಂಪ್ ಆಯ್ಕೆಯಾದರು.
ಕಡೆಯಿಂದ ಮತ್ತು ತಾಲೂಕು ಸಿಂಧನೂರು ಘಟಕದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀವಿ. ಈ ಒಂದು ನಮಗೆ ಸಂಘಟನೆ ಕೊಟ್ಟಿದ್ದೀರಿ. ನಾವು ನಾಡು ನುಡಿ ಜಲಕ್ಕಾಗಿ, ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ರೈತರ ಹಿತಕ್ಕಾಗಿ ಮತ್ತು ಕನ್ನಡಕ್ಕಾಗಿ ಏನಾದರೂ ಧಕ್ಕೆ ಆದರೆ ನಮ್ಮ ಕರ್ನಾಟಕ ರಾಜ್ಯ ರತ್ನ ರಕ್ಷಣಾ ವೇದಿಕೆ ನಾವು ಎದೆಗುಂದದೆ ಮುಂದಿನ ದಿನಮಾನಗಳಲ್ಲಿ ಕನ್ನಡಕ್ಕಾಗಿ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ, ಇಂದು ಕರ್ನಾಟಕ ರಾಜ್ಯರತ್ನ ರಕ್ಷಣಾ ವೇದಿಕೆಗೆ, ಡಿಜಿ ಬಾಬಾ ಅವರಿಗೆ.